ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಬೋಟಿಕ್ ಕ್ಲಾಸಲ್ಲಿ ಬ್ಯಾಚಸ್ ಮುಗಿತಾ ಇದೆ. ಆಕ್ಚುಲಿ ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಮಾಡಬೇಕಿತ್ತು. ನಂದು ಆರಿ ವರ್ಕ್ ಕ್ಲಾಸು ಮತ್ತು ಕುಚ್ ಕ್ಲಾಸು ಶುರುವಾಗಿರೋದ್ರಿಂದ ಅದೆಲ್ಲ ಅಡ್ಮಿಷನ್ ಮಾಡ್ಕೊಳ್ಳೋದು ಎಲ್ಲ ಮಿಕ್ಸ್ ಆಗೋದು ಬೇಡ ಅಂತ ಅದೆಲ್ಲ ಅಡ್ಮಿಷನ್ ಆಯಿತು. ಈಗ ನೆಕ್ಸ್ಟ್ ನಂದು ಬೋಟಿಕ್ ಕ್ಲಾಸ್ ಅಡ್ಮಿಷನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅನೌನ್ಸ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಓಕೆ, ತುಂಬ ಜನ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಅದ್ರ ವಿಡಿಯೋ ನಾಳೆ ನಾಡಿದ್ರಲ್ಲಿ ಬರುತ್ತೆ ನಿಮಗೆ, ಅವ್ರು ಎಷ್ಟು ಹೊಲ್ದಿದ್ದಾರೆ, ಯಾವ್ಯಾವ ರೀತಿ ಹೊಲ್ದಿದ್ದಾರೆ ಅನ್ನೋದು. ಇವತ್ತು ನಿಮ್ಗೆ ಯಾರಾದ್ರೂ ಬೋಟಿಕ್ ಸ್ಟೈಲಲ್ಲಿ ಕಲಿಬೇಕು ಮ್ಯಾಮ್, ನಾವೆಲ್ಲ ಹೊಲಿತಾ ಇದ್ದೀವಿ, ಆದರೆ ಫಿನಿಶಿಂಗ್ ಬರ್ತಿಲ್ಲ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಏನಾದರೂ ನಿಮ್ಮ ಪ್ರಾಬ್ಲಮ್ಸ್ಗಳಿತ್ತು ಅಂದರೆ ಆರಾಮಾಗಿ ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೋಬೋದು. ಇವಾಗ ನಾನು ಹಾಕ್ಕೊಂಡಿದ್ದೀನಲ್ಲ ಮಧುಬಾಲ ಡಿಸೈನಲ್ಲಿ, ಬ್ಯಾಕಲ್ಲಿ ಎಷ್ಟು ಡೀಪ್ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಫುಲ್ಲು ಡೀಪ್ ಇದೆ, ಆದರೂ ಎಲ್ಲೂ ಕಟ್ಟೋದಾಕಿಲ್ಲ. ಇದು ಈ ಕಟ್ಟೋದು ಬಂದು ಮಧುಬಾಲ ಡಿಸೈನ್, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇಲ್ಲಿ ಅಷ್ಟು ಬ್ರಾಡಾಗಿ ರೌಂಡ್ ಶೇಪ್ ತೆಗೆದ್ರೂ ಎಲ್ಲೂ ಕ ಶೋಲ್ಡರ್ ಡ್ರಾಪು ಮತ್ತೊಂದು ಹಾಕ್ತಾ ಇಲ್ಲ, ಅಷ್ಟು ನೀಟಾಗಿ ಕೂತಿದೆ ಅಲ್ವಾ? ಆ ರೀತಿ ನಿಮ್ಮದು ಬ್ಲೌಸ್ ಕೂತ್ಕೋಬೇಕಾ? ಎಸ್ ಮ್ಯಾಮ್, ನಮ್ಮದು ಕೂರೋದಿರಲಿ, ಫಸ್ಟು ಕಸ್ಟಮರ್ ಬ್ಲೌಸ್ ಕೂರಿಸ್ಬೇಕು ಮೇಡಮ್, ಅವಾಗ ಅಡ್ಮಿಷನ್ ಜಾ ಸಾರಿ ಕಸ್ಟಮರ್ ಜಾಸ್ತಿ ಆಗ್ತಾರೆ ಅಂತಿದ್ದೀರಾ? ಖಂಡಿತ ಹೌದು. ಕಸ್ಟಮರ್ ಅವೆಲ್ಲ ಚೆನ್ನಾಗಿ ಹೊಲಿಬೇಕು ಅಂದರೆ ನೀವು ಫಿನಿಶಿಂಗ್ ಕಲಿಬೇಕು, ಮತ್ತು ದುಡ್ಡನ್ನ ಜಾಸ್ತಿ ಮಾಡ್ಕೋಬೇಕಲ್ವಾ, ಬಿಸ್ನೆಸ್ ಡೆವಲಪ್ ಮಾಡ್ಕೋಬೇಕಲ್ವಾ? ಹಂಗಾಗಿ ಒಂದು ಸ್ಟೆಪ್ ಇವಾಗ ಬೇಸಿಕ್ ಎಲ್ಲ ಕಲ್ತಿದ್ದೀವಿ, ಅದಾದಮೇಲೆ ಡಿಸೈನ್ಸ್ ಎಲ್ಲ ಕಲ್ತಿದ್ದೀವಿ, ನೆಕ್ಸ್ಟ್ ಲೆವೆಲ್ ಬೋಟಿಕ್ ಸ್ಟೈಲ್. ಇವಾಗೆಲ್ಲ ಶಾ ಇವಾಗೆಲ್ಲ ಅಂಗಡಿಗಳೆಲ್ಲ ಹೊಟ್ಟೋಯ್ತು, ಇವಾಗೆಲ್ಲ ಸ್ಟ್ಯಾಂಡರ್ಡಾಗಿ ಕೇಳೋದು ಬೋಟಿಕಲ್ಲಿ ಹೊಲಿಸ್ಕೊತಾ ಇದ್ದೀವಿ ಅಂತ. ಅದೇ ರೀತಿ ನೀವು ಕೂಡ ಅದನ್ನು ಕಟಿಂಗು ಸ್ಟಿಚಿಂಗು ಕಲಿತು ಅಂತಂದರೆ ಆರಾಮಾಗಿ ನೀವು ಫಿನಿಶಿಂಗು ಕೊಟ್ಕೋಬೋದು, ದುಡ್ಡನ್ನು ಜಾಸ್ತಿ ಮಾಡ್ಕೋಬೋದು ಅಲ್ವಾ? ಹಂಗಾಗಿ ಈ ಬ್ಯಾಚ್ಗೆ ಅಲ್ಲಿ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಸೇರಿಕೊಂಡು ನೀವು ಕ್ಲಾಸ್ಗೆ ಕಲ್ ಸೇರಿಕೊಂಡು ನೀವು ಚೆನ್ನಾಗಿ ಕಲ್ತ್ಕೋಬೋದು. ಯಾವ್ಯಾವ ಡಿಸೈನ್ಸ್ ಇರುತ್ತೆ ಆಲ್ರೆಡಿ ವಿಡಿಯೋಸ್ ಮಾಡಿಟ್ಟಿರೋದ್ರಿಂದ ಇದೇ ಫೀಸು ಅಷ್ಟೇ ಇರುತ್ತೆ, ಇದೇ ಡಿಸೈನ್ಸ್ ಇರುತ್ತೆ. ಯಾಕಂದರೆ ಹೊಸ್ದಾಗಿ ನಾನು ವಿಡಿಯೋಸ್ ಮಾಡಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಇದೇ ಡಿಸೈನ್ಸ್ಗಳು ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಕುತ್ಕೊಂಡ್ಬಿಟ್ಟು ತೋರಿಸ್ಬಿಡ್ತೀನಪ್ಪ. <laughs> ಓಕೆ, ಇದರಲ್ಲಿ ಯಾವ್ಯಾವ ಸ್ಟೈಲ್ ಇರುತ್ತಪ್ಪ ಅಂತಂದರೆ ಫಸ್ಟು ನಿಮಗೆ ನಾರ್ಮಲ್ ಬ್ಲೌಸ್ ಬರಬೇಕು, ಅದರದ್ದೇ ಆದ ಕಟ್ಟಿಂಗು ಬೇರೆ ಇರುತ್ತೆ, ಅದರದ್ದೇ ಆದ ಸ್ಟಿಚಿಂಗು ಬೇರೆ ಇರುತ್ತೆ.
ವಾರ ಒನ್ ಡೇ ಕ್ಲಾಸ್.
ಮಾಮೂಲಿ ನಾರ್ಮಲ್ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ತುಂಬ ಜನ ಕೇಳ್ತಾ ಇದ್ರು, ಮೇಡಮ್ ಮಾಡಿಸಿ ಮೇಡಮ್ ನಮಗೆ ಸೇರ್ಕೋಬೇಕು ಅಂತೇಳಿ. ಹಂಗಾಗಿ ಒಂದಿನದ ಒಂದು ದಿನದ ಕ್ಲಾಸಸ್ ಇರುತ್ತೆ. ನೀವು ಬೇಕಾದರೆ ಅದನ್ನು ಇನ್ಫಾರ್ಮೇಷನ್ ಆಮೇಲೆ ಫೋನ್ ಮಾಡಿ ಕೇಳಿಕೊಂಡು ನೀವು ಒಂದಿನದ ಕ್ಲಾಸ್ಗೆ ಅಡ್ಮಿಷನ್ ಆಗಿ, ಓಕೆನಾ? ಇನ್ನು ಕಂಟಿನ್ಯೂಸ್ ಇಲ್ಲ ಮ್ಯಾಮ್, ಒಂದು ತಿಂಗಳು ಪೂರ್ತಿ ನಾವು ಸೇರ್ಕೊಂಡು ಕಲ್ತ್ಕೊತೀನಿ, ನಾನು ಕೂಡ ಪರ್ಫೆಕ್ಟ್ ಆಗಿಬಿಟ್ಟು ಒಂದು ಶಾಪ್ ಓಪನ್ ಮಾಡ್ಕೊತೀನಿ, ಇಲ್ಲ ಮನೇಲೇ ಕುತ್ಕೊಂಡು ಬ್ಲೌಸ್ಗಳು ಚೆನ್ನಾಗಿ ಬಂದರೆ ಸಾಕು, ಆಮೇಲೆ ತಾನಾಗೆ ಆರ್ಡ್ರ್ ಬರುತ್ತೆ ಅನ್ನೋರು ಕ್ಲಾಸಿಗೆ ಸೇರ್ಕೊಳ್ಳಿ, ಓಕೆನಾ? ಫಸ್ಟ್ನೇ ದಿನನೇ ಬೋಟಿಕ್ ಸ್ಟೈಲಲ್ಲಿ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಇರುತ್ತೆ, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಬರೋದು ಬೋರ್ಡ್ ಪ್ಯಾಚ್ ವರ್ಕ್ ಡಿಸೈನ್ಸು. ಒಂದು ಮೂರು ನಾಲ್ಕು ಪ್ಯಾಚ್ ವರ್ಕ್ ಡಿಸೈನ್ಸ್ ಬರುತ್ತೆ. ಇವನ್ನೇ ಮೇಡಮ್ ಮೂರು ವಿಡಿಯೋದಲ್ಲೂ ಇದನ್ನೇ ತೋರಿಸ್ತಾ ಇದ್ದೀರಾ ಡಿಸೈನ್ಸು ಅಂದರೆ ಅದರದ್ದೇ ವಿಡಿಯೋ ನಾನು ಮಾಡಿ ಇಟ್ಕೊಂಡಿರೋದು. ಯಾಕಂದರೆ ಒಬ್ಬೊಬ್ಬ ಒಂದೊಂದು ಬ್ಯಾಚ್ಗೂ ವಿಡಿಯೋ ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒನ್ ಅವರು ಮುಕ್ಕಾಲು ಅವರ್ ಎಕ್ಸ್ಪ್ಲೈನ್ ಮಾಡ್ಕೊಂಡು ನನಗೆ ಗೊತ್ತು ನಿಮ್ಮ ನಾನು ವಿಡಿಯೋ ಮಾಡೋದು ಹೇಗಿರುತ್ತೆ ಅಂತ.
ಯೂಟ್ಯೂಬಲ್ಲೇ ಅಷ್ಟು ನಿಧಾನಕ್ಕೆ ಹೇಳ್ತೀನಿ ಅಂತಂದರೆ ಲೈವ್ ಕ್ಲಾಸ್ ಅವ್ರಿಗೆ ಇನ್ನೂ ನಿಧಾನಕ್ಕೆ ನಾನು ಹೇಳ್ಕೊಟ್ಟು ವಿಡಿಯೋ ಮಾಡಿರೋದ್ರಿಂದ ಅಷ್ಟು ವಿಡಿಯೋನ ನನಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಅದರಲ್ಲಿ ಡಿಸೈನ್ಸ್ ಚೇಂಜಸ್ ಬರುತ್ತೆ. ಒಂದು ಡಿಸೈನಲ್ಲಿ ಕಟಿಂಗು ಮೂರು ನಾಲ್ಕು ಕಟಿಂಗು ಲೈವ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ಮತ್ತು ವಿಡಿಯೋಸು ಕಳಿಸ್ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಾಲ್ಕು ಡಿಸೈನ್ಸ್ದು ನಿಮಗೆ ಸಪ್ರೇಟ್ ಕಟಿಂಗು ಬರುತ್ತೆ, ಸ್ಟಿಚಿಂಗು ಬರುತ್ತೆ. ನಾಲ್ಕು ಡಿಸೈನ್ಸ್ ತೋರಿಸಿರೋದ್ರಲ್ಲಿ ಅದಕ್ಕೆ ನಾ ಒಂದು ಮೂರು ನಾಲ್ಕು ಹೇಗೆ ಅದನ್ನ ಕಟಿಂಗ್ ಮಾಡಬೇಕು ಅನ್ನೋದನ್ನ ಕಟಿಂಗ್ ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ವೈಸ್ ಸೇಮೇ ಇರುತ್ತೆ. ಒಟ್ಟಿಗೆ ಒಂದು ಎಂಟು ಒಂಬತ್ತು ಪ್ಯಾಚ್ ವರ್ಕ್ ಡಿಸೈನ್ಸ್ ಕಲ್ತಂಗೆ ಲೆಕ್ಕ ಬರುತ್ತೆ ನಿಮಗೆ, ಓಕೆನಾ? ಅದಾದಮೇಲೆ ಬೋಟ್ ನೆಕ್ ಡಿಸೈನ್ಸ್ ಬರುತ್ತೆ. ಅದರಲ್ಲೂ ಅಷ್ಟೇ ಬ ಕಟಿಂಗ್ನ ಒಂದು ಎರಡು ಮೂರು ಕಟಿಂಗು ಹೇಳ್ಕೊಡ್ತೀವಿ, ಸ್ಟಿಚಿಂಗ್ ವೈಸ್ ಸೇಮ್ ಬರುತ್ತೆ. ಇದೆಲ್ಲ ಬೋಟಿಕ್ ಸ್ಟೈಲಲ್ಲಿ ಕಟಿಂಗೇ ಇರುತ್ತೆ. ಅದಾದಮೇಲೆ back boat neck, front normal neck, ಅರ್ಥ ಆಗ್ತಿದೆಯಲ್ಲ? ಫ್ರಂಟ್ ಹುಕ್ಸ್ ಇರುತ್ತೆ, ಬ್ಯಾಕಲ್ಲಿ ಬೋಟ್ ನೆಕ್ ಡಿಸೈನ್ ತುಂಬ ಡಿಸೈನ್ಸ್ ಬರುತ್ತೆ. ಅದರಲ್ಲಿ ಒಂದು ಎರಡು ಮೂರು ಡಿಸೈನ್ಸ್ ಹೇಳ್ಕೊಡ್ತೀವಿ. ಅದಾದಮೇಲೆ ಪ್ರಿನ್ಸಸ್ ಕಟ್ ಇರುತ್ತೆ, ಗೊತ್ತಾಯ್ತಲ್ವಾ? ಪ್ರಿನ್ಸಸ್ ಕಟ್ ಆದಮೇಲೆ ಕಾಲರ್ ನೆಕ್ಕು, ಕಟೋರಿ, ಅದಾದಮೇಲೆ ಮಧುಬಾಲ ಡಿಸೈನ್ಸು. ಮಧುಬಾಲ ಡಿಸೈನ್ಸಲ್ಲಿ ಎರಡು ಡಿಸೈನ್ಸ್ ಇರುತ್ತೆ, ಅದ್ರದ್ದು ವಿಡಿಯೋಸ್ ಇರುತ್ತೆ. ಅದಾದಮೇಲೆ ಇನ್ಯಾವ್ದು ಬಿಟ್ಟಿದ್ದೀನಿ, ಕಾಲ್ ಐವಿ ನೆಕ್, ಆಲ್ಟರ್ ನೆಕ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದು ಬ್ಲೌಸ್ ಹಾಕ್ಕೊಂಡ್ರಂತೂ ಅಷ್ಟು ಪರ್ಫೆಕ್ಟಾಗಿ ಕಾಣುತ್ತೆ. ಕಾಲರು ಮತ್ತು ಐವಿ ನೆಕ್ ಬ್ಲೌಸ್ ಹೊಲ್ದು ಹಾಕ್ಕೊಂಡವ್ರಿಗೆ ಖುಷಿ, ಅದು ಸಪ್ರೇಟು. ನಮ್ಮ ಲೈವ್ ಕ್ಲಾಸಲ್ಲಿ ಮತ್ತು ಆನ್ಲೈನ್ ಕ್ಲಾಸವ್ರು ಯಾವ್ಯಾವ ರೀತಿ ಮಾ ಹೊಲ್ದಿದ್ದಾರೆ ಮಾ ತೋರಿಸ್ತೀನಿ, ನಾಳೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಂಗ ನೀವು ನೋಡಿ, ಮಿಸ್ ಮಾಡದೆ ನೋಡಿ ಅವ್ರು ಯಾವ್ಯಾವ ರೀತಿ ಹೊಲ್ದಿದ್ದಾರೆ, ಆ ಫೀಲಿಂಗ್ ಹೆಂಗಿರುತ್ತೆ ಅಂತ ನಾಳೆ ನೋಡ್ರು ಅಂತ. ಇವತ್ತು ಹೇಳೋಣ ಅಂದ್ಕೊಂಡೆ, ಇದರಲ್ಲೇ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ವಿಡಿಯೋ ಮಿಕ್ಸ್ ಮಾಡ್ತಾ ಇಲ್ಲ, ನಾನು ಹೇಳೋದು ಮಾತ್ರ ಹಾಕ್ತಾ ಇದ್ದೀನಿ, ಓಕೆನಾ? ಅಷ್ಟು ಡಿಸೈನ್ಸ್ ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಡಿಸೈನ್ಸು ಕೂಡ ಬೋಟಿಕ್ ಸ್ಟೈಲಲ್ಲಿ ಪೂರ್ತಿ ಬರುತ್ತೆ, ವಿತ್ ಸ್ಲೀವ್ ಡಿಸೈನ್ಸು ಕೂಡ ಬಂದೋಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಪ್ರಿನ್ಸ್ ಇದು ಯಾವುದಪ್ಪ ಗೌನ್ ಕಟಿಂಗು ಸ್ಟಿಚಿಂಗು ಹೇಳ್ಕೊಡ್ತಾ ಇದ್ದೀನಿ. ಗೌನ್ಗಳು, ಕುರ್ತೀಸು ಅದೆಲ್ಲ ಈವ್ನಿಂಗ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಲೈವ್ ಕ್ಲಾಸಿಗೆ ಬರೋರಿಗೆ ಬೆಳಗ್ಗೆ ಬರ್ಬೋದು ಅವರು. ಲೈವ್ ಕ್ಲಾಸಲ್ಲಿ ಅವರು ಬೆಳಗ್ಗೆ ಬಂದು ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಅವ್ರಿಗೆ ಹನ್ನೊಂದು ಗಂಟೆ ಕ್ಲಾಸ್ ಇರುತ್ತೆ. ಹನ್ನೊಂದರಿಂದ ಒಂದೂವರೆ ಒಂದು ಒಂದು ಗಂಟೆವರೆಗೂ, ಒಂದು ಒಂದೂವರೆವರೆಗೂ ಅವ್ರು ಬಂದು ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಹೋಗ್ಬೋದು ಲೈವ್ ಕ್ಲಾಸಲ್ಲಿ. ಆನ್ಲೈನ್ ಕ್ಲಾಸರ್ಗೆ ಈವ್ನಿಂಗ್ ಕ್ಲಾಸ್ ತೊಗೊತಾ ಇದ್ದೀನಿ, ಆರ್ಗ ಆರು ಆರು ಕಾಲ್ವರೆಗೂ. ಏನಕ್ಕಪ್ಪ ಆನ್ಲೈನ್ ಕ್ಲಾಸಲ್ಲಿ ಈವ್ನಿಂಗ್ ಕ್ಲಾಸ್ ತೊಗೊತಾ ಇದ್ದೀನಿ ಅಂದರೆ, ಗೌನು ಮತ್ತು ಕಟಿಂಗು ಲೈವಲ್ಲೇ ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದ್ರ ಸಪ್ರೇಟ್ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ, ಯಾವ್ಯಾವ ಡಿಸೈನ್ಸ್ ಇರುತ್ತೆ ಅಂದ್ಬಿಟ್ಟು ನಿಮ್ಗೆ ಅಲ್ಲೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಬ್ಲೌಸಿಂದ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಡೇನೇ ನಿಮಗೆ ಗೌನಿಂದ ಹೇಳ್ತೀನಿ ಫುಲ್ ಡೀಟೇಲ್ಸ್, ಓಕೆನಾ? ಈಗ ಬ್ಲೌಸಿಂದೆಲ್ಲ ಅರ್ಥ ಆಯ್ತಲ್ವೇನ್ರೋ? ನೀವು ಆರಾಮಾಗಿ ಸೇರಿಕೊಂಡು ಇಷ್ಟು ಡಿಸೈನ್ಸ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಳ್ಳಿ. ಅದಾದಮೇಲೆ ಇದು ಬಂದು ಬ್ಲೌಸಿಗೆ ಬರೋರೆಲ್ಲ ಗೌನಿಗೆ ಸೇರಿಕೊಂಡು ಕಲ್ತ್ಕೊಳ್ಳಿ. ಇಡೀ ಬ್ಲೌ ನಿಮಗೆ ಎಲ್ಲ ಕಲ್ತಂಗಾಗುತ್ತೆ. ಅದರಲ್ಲಿ ಡ್ರೆಸ್ಸು ಬರುತ್ತೆ, ಗೌನು ಬರುತ್ತೆ, ಯಾವ್ಯಾವ ಬರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ ಆಮೇಲೆ, ಓಕೆನಾ? ಹಂಗಾಗಿ one by one by one ಎಲ್ಲ ಕಲಿತು ಅಂದರೆ ನೀವು ತುಂಬ ಪರ್ಫೆಕ್ಟ್ ಆಗ್ತೀರಾ ಅಲ್ವೇನ್ರಪ್ಪ?
ಓಕೆ, ಅರ್ಥ ಆಯ್ತಾ?
ಹಂಗಾಗಿ ಬೋಟಿಕ್ ಸ್ಟೈಲಲ್ಲಿ ನಿಮಗೆ ಎಲ್ಲ ಥರದ್ದು ಕಟಿಂಗು ಸ್ಟಿಚಿಂಗು ಬಂದೋಗುತ್ತೆ. ಆರಾಮಾಗಿ ನೀವು ಮನೇಲಾದ್ರೂ ಬೋರ್ಡ್ ಹಾಕೊಂಡು ಹೊಲಿಬೋದು, ಇಲ್ಲ ಅಂತಂದರೆ ಶಾಪ್ ಆದರೂ ಮಾಡಿಕೊಂಡು ನೀವು ಬೋಟಿಕ್ ಸ್ಟ ಬೋಟಿಕ್ ಅಂತ ನೇಮ್ ಹಾಕ್ಕೊಂಡು ಎಲ್ಲ ಕಟಿಂಗು ಸ್ಟಿಚಿಂಗು ಸಪ್ರೇಟ್ ಮಾಡಿಕೊಂಡು ನೀವು ಶಾಪ್ನ ಓಪನ್ ಮಾಡ್ಕೋಬೋದು. ಅರ್ಥ ಆಯ್ತಲ್ವಾ? ಎಲ್ಲ ಥರದ ಡಿಸೈನ್ ಒಂದು ಹತ್ತು ಡಿಸೈನ್ಸ್ ನಿಮ್ಗೆ ಹೇಳ್ಕೊಡ್ತು ಅಂದರೆ ಅದನ್ನ ಹತ್ತನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ. ನೀವು ಇನ್ನೂ ಕಲ್ತ್ಕೋಬೋದು, ಯಾವುದೇ ಬ್ಲೌಸ್ ಪ್ರಾಬ್ಲಮ್ ಬರ್ದಂಗೆ.
ಅರ್ಥ ಆಯ್ತು? ಇದು ಯಾವ ರೀತಿ ಇರುತ್ತೆ ಮ್ಯಾಮ್ ಅಂತ ಅನ್ಬೋದು. ನಾವು ಇಷ್ಟು ದಿನ ವೀಡಿಯೋಸ್ ಹಾಕ್ತಿರಲ್ಲ, ಅದೇ ಥರ ಇರುತ್ತಾ ಇಲ್ಲ ಬೇರೆ ಥರ ಇರುತ್ತಾ? ಖಂಡಿತ ಬೇರೆ ಥರ ಇರುತ್ತೆ, ಬೇರೆ ಥರ ಇರುತ್ತೆ. ಇದರಲ್ಲಿ ಎಲ್ಲ ಕ್ಯಾಲ್ಕುಲೇಷನ್ ಬರುತ್ತೆ. ನೆಕ್ಕು, ಶೋಲ್ಡ್ರು, ಆರ್ಮೋಲ್ ಸೈಡ್ ಎಲ್ಲ ನಾವಿವಾಗ ಕಾಮನ್ ಮೆಜರ್ಮೆಂಟ್ ಕೊಟ್ಟು ಹೊಲಿಸ್ತೀವಲ್ವೇನಪ್ಪ, ಇದರಲ್ಲಿ ಯಾವುದೇ ಕಾಮನ್ ಮೆಜರ್ಮೆಂಟ್ ಇರಲ್ಲ, ನೀವೇ ಕ್ರಿಯೇಟ್ ಮಾಡಬೇಕು. ಈಗ ನಿಮ್ಮ ಸೈಜಿಂದ ಹೇಳ್ಕೊಟ್ರೆ, ಈಗ ಈಗ ಎಕ್ಸಾಂಪಲ್ ನಂದೇ ತೊಗೊತೀನಿ, ತರ್ಟಿ ಸಿಕ್ಸ್ ಸೈಜಿಂದ ನಾನು ಹೇಳ್ಕೊಡ್ತೀನಿ ಅಂದರೆ ತರ್ಟ್ ಫಾರ್ಟಿ ಸೈಜ್ಗೆ ಎಷ್ಟು ಅಂತ ನೀವೇ ಕ್ರಿಯೇಟ್ ಮಾಡ್ತೀರಾ. ಕ್ಯಾಲ್ಕುಲೇಷನ್ ಇಟ್ಕೊಂಡು ಆ ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ಮೈನಸ್ ಮಾಡ್ಕೋಬೇಕು, ಎಷ್ಟು ಪ್ಲಸ್ ಮಾಡಬೇಕು ಅಂತ ಒನ್ ಬೈ ಒನ್ ಹೇಳ್ಕೊಡ್ತಾ ಬರ್ತೀವಿ. ವಿಡಿಯೋದಲ್ಲಿ ಕೂಡ ಇರುತ್ತೆ, ಅದು ನೋಡಿಕೊಂಡು ನೀವು ಆರಾಮಾಗಿ ಹೊಲ್ಕೊಂಡು ಹಾಕೋಬೋದು. ನೀವೇ ಎಷ್ಟು ಸೈಜ್ ಬೇಕಾದರೂ, ಸಣ್ಣಕ್ಕಿರೋರ್ಗೆ ಎಷ್ಟು ಹೊಲಿಬೇಕು, ದೊಡ್ಡಕ್ಕಿರೋರ್ಗೆ ಎಷ್ಟು ನೆಕ್ಕು ಶೋಲ್ಡ್ರ್ ಆರ್ಮೋಲ್ ತೊಗೋಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಒನ್ ಡೇ ಕ್ಲಾಸ್ ಬಂದು ಸೋಮವಾರ ಇರುತ್ತೆ. ನಾನು ಫ್ರೀ ಇದ್ದರೆ ಇನ್ನು ಯಾವುದಾದ್ರೂ ಕ್ಲಾಸ್ ಮಾಡ್ಬೇಕಾದ್ರೆ ಪ್ಯಾಚ್ ವರ್ಕು ಮತ್ತೊಂದು ಯಾವ್ದಾರು ಮಾಡಬೇಕಾದ್ರೆ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೀನಿ, ಡೇಟ್ ವೈಸ್ ಅನೌನ್ಸ್ ಮಾಡ್ತೀನಿ. ಅದಕ್ಕೂ ಬೇಕಾದ್ರೆ ಆ ಡೇಟಿಗೆ ಸೇರಿಕೊಂಡು ನೀವು ಕಲ್ತ್ಕೋಬೋದು. ಓಕೆನಾ? ಅರ್ಥ ಆಯ್ತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.